ನಾನೇ ಹಿಂಗ್ ರೆಡಿ ಆಗಿದ್ದೀನಲ್ಲ ನಿಖಿತಾ.
ರಾತ್ರಿ ಮಾಡ್ಲಿಲ್ಲ ಅಂದಿದ್ದಿದ್ರೆ ಬೆಳಗ್ಗೆ ನಾನು ನಾನು ಅದೇ ಅನ್ಕೊಂತಿರ್ತೀನಿ, ಹೇಳಕ್ ಹೋಗಲ್ಲ ಅವ್ರಿಗೆ ಜಾಸ್ತಿ. ನಮ್ಮ ಆಂಟಿ ಬಂದಂಗೆ ಫೀಲ್ ಆಗ್ತಾ ಇರುತ್ತೆ.
ಅಲ್ಲ, ಅದು ಕಳ್ಕೊಂಡಿರೋರ್ಗೆ ಗೊತ್ತಾಗುತ್ತೆ.
ಹಾ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಬರ್ತಡೇಯ ವ್ಲಾಗ್ ಆಗಿರುತ್ತೆ. ತುಂಬಾ ಲೇಟಲ್ಲ, ತುಂಬ ತುಂಬ ಲೇಟ್ ಆಯಿತು. ಇನ್ನು ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು ನನ್ನ ಬರ್ತಡೇ ಸೆಲೆಬ್ರೇಷನ್ನ ಮಾಡಿ. ಸೊ ಇವಾಗ ವ್ಲಾಗ್ ಹಾಕ್ತಾಯಿದ್ದೀನಿ. ನನಗೆ ಟೈಮ್ ಸಿಗ್ತಾ ಇರಲಿಲ್ಲ ಸ್ವಲ್ಪ ವ್ಲಾಗ್ ಹಾಕೋದಕ್ಕೆ, ಯಾಕೆಂದರೆ ಸ್ವಲ್ಪ ಸ್ಟಾಫ್ ಎಲ್ಲ ಕಮ್ಮಿ ಆಗಿಬಿಟ್ಟಿದ್ರು, ಶಾಪಲ್ಲಿ ಇರಲಿಲ್ಲ. ಸೊ ನಾನು ನಾನು ಕೂಡ ಅಲ್ಲಿ ಕೆಲಸ ಎಲ್ಲ ಮಾಡಬೇಕಾಗಿತ್ತು. ಸೊ ಆದ್ದರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಇವತ್ತು ಫ್ರೀ ಮಾಡಿಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಲೆಂತಿ ಲೆಂತಿಯಾಗಿತ್ತು, ಮತ್ತು ಸ್ವಲ್ಪ ಎರಡು ಫೋನಲ್ಲಿತ್ತು. ಒಂದು ಇನ್ನೂ ಸ್ವಲ್ಪ ಶೂಟ್ ಮಾಡಿದ್ದು ಇನ್ನೊಂದು ಫೋನಲ್ಲಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಫೋನಲ್ಲಿ, ಆ ಥರ ಇದ್ದಿದ್ದರಿಂದ ಅದನ್ನು ಇದಕ್ಕೆ ಕಳಿಸ್ಕೊ, ಒಂದೇ ಫೋನಲ್ಲಿ ಇದ್ದರೆ ಮೇ ಬಿ ಹಾಕ್ಬಿಟ್ಟಿರ್ತಿದ್ದೆ. ಅದನ್ನು ಇದಕ್ಕೆ ಕಳಿಸ್ಕೊಂಡು ಇದನ್ನು ಅದಕ್ಕೆ ಕಳಿಸ್ಕೊಂಡು ಹಂಗೆ ಉಲ್ಟಾ ಪಲ್ಟಾ ಮಾಡಿಕೊಂಡು ಸ್ವಲ್ಪ ಇದಾಗೋಯಿತು. ಅದಕ್ಕೋಸ್ಕರ ನನಗೆ ಎಡಿಟಿಂಗ್ ಮಾಡೋಕ್ಕೆ ಆಗಲಿಲ್ಲ. ನಿನ್ನೆ ಇಲ್ಲ ಹಾಕ್ಬಿಡೋಣ, ಇನ್ನೇನು ತಿಂಗಳಾಗ್ತಾ ಬಂತು ಅಂತ ಅಂದ್ಕೊಂಡು ನಿನ್ನೆ ಸಂಡೇ ವ್ಲಾಗ್ ಎಡಿಟಿಂಗ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಣ ಸೋಮವಾರ ಬೆಳಗ್ಗೆನೇ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಯಾರು ಬೇಜಾರಾಗಬೇಡಿ. ಇನ್ನು ಬರ್ತಡೇ ದಿನ ಬೆಳಗ್ಗೆನೇ ಎದ್ದು ಬೇಗ ಬೇಗ ಪೂಜೆ ಮುಗಿಸಿ ಒಂದು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ, ನೈಟ್ ಸೆಲೆಬ್ರೇಷನ್ ಎಲ್ಲ ಆಗೋಗಿತ್ತು. ಇನ್ನು ಕೀರ್ತಿರು ಬೆಳಗ್ಗೆ ಅವ್ರ ಮನೆಗೆ ತಿಂಡಿಗೆ ಅಂತ ಕರೆದಿದ್ರು. ಸೊ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಅಲ್ಲಿಗೆ ತಿಂಡಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ.
ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದಾಯ್ತು. ಟಿಫನ್ ಇನ್ನೂ ಮಾಡಿಲ್ಲ. ಇವತ್ತು ಟಿಫನ್ಗೆ ಅಮ್ಮ ಏನು ಅದು?
Aeroplane, aeroplane. Aeroplane. Helicopter.
Helicopter, helicopter, helicopter. Okay guys, ಇವಾಗ ಖುಷಿಮಾ ಏನು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು
ನೋಡು ನೋಡು ಅಣ್ಣ ಹತ್ರ ಹೋಯ್ತು ಹೋಯ್ತು
ಏನಂತಂದರೆ ಖುಷಿಮ ಅದು ಏನಿದೆ ಚಡ್ಡಿ ಹಾಕಿದ್ರೆ ಉದ್ರೋಗ್ ಉದುರೋಗ್ತಾ ಇದೆ, ಅಷ್ಟು ಸಣ್ಣ ಆಗಿದ್ದಾಳೆ.
ಹೋಯ್ತು
ಒಂದಿನಕ್ಕೆ ಒಂದು ದಿನಕ್ಕೆಲ್ಲ ಸರ್ ಒನ್ ವೀಕಿಗೆ ಒಂದು ಕೆ ಜಿ ಆಲ್ಮೋಸ್ಟ್ ಒಂದು ಕೆ ಜಿ ಇನ್ನೂರು ಗ್ರಾಮ್ ಹತ್ರ ಕಮ್ಮಿ ಆಗ್ಬಿಟ್ಟಿದ್ದಾಳೆ.
ಆ ಅಣ್ಣ ನಾನೇ ಫಸ್ಟು.
ಸೊ ಕುತ್ಕೊಂಡು ಬ್ರೆಡ್ ಜಾಮ್ ಬೇಕಂತೆ ತಿಂತಾವಳೆ.
ಸರಿ
ಅಲ್ಲಿ ಎಲ್ಲರೂ ಮಕ್ಕಳೆಲ್ಲ ಕುತ್ಕೊಂಡವ್ರೆ. ಹಾಯ್ ಖುಷಿಮಾ, ಹ್ಯಾಪಿ ಬರ್ಡೇ ಹೇಳಮ್ಮ ಅಮ್ಮಗೆ.
ಮಕ್ಕಳಿರದೆ ಮಕ್ಕಳಿರಲೊಬ್ಬ ಮಕ್ಕಳ.
ಖುಷಿಮಾ ಖುಷಿಮಾ ಹ್ಯಾಪಿ ಬರ್ಡೇ ಹೇಳು ಶಾಮಿ ಅಮ್ಮಗೆ. ಫುಲ್ ಬ್ಯುಸಿ ಅವರು. Hello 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 hi hi.
happy birthday ಅಮ್ಮ.
ಮೂತಿ ಯಾಕೆ ಓದಿಸ್ಕೊಂಡೈತೆಪ್ಪ.
ಹೋಗ್ಬಿಡು.
ಜ್ವರ ಬಂದಿತ್ತು ಬೆಳಗ್ಗೆ, ಸಿರಪ್ ಹಾಕಿ ಮಲಗಿಸಿದ್ದೆ ಗೈಸ್, ಅದಕ್ಕೋಸ್ಕರ ಹಿಂಗೆ. ಹಾಂ
ಏನೋ ಬೇಗ ಇನ್ನೊಂದು ಬೇಗ ತಗೊಂಬ ನೀರು.
ಕೊಡಪ್ಪ ನೀರಂತೆ. ಮಕ್ಕಳೆಲ್ಲ ಏನೋ ಇದು ತಿಂತವ್ರೆ, ಬ್ರೆಡ್ ಜಾಮ್ ಬೇಕು ಅಂದರು, ಕೊಟ್ವಿ. ಮತ್ತು ಇವಾಗ ಬ್ರೇಕ್ಫಾಸ್ಟಿಗೆ ಬಂದು ನಾವು ಕೀರ್ತಿ ಮನೆಗೆ ಹೋಗ್ತಾ ಇರೋದು ಬ್ರೇಕ್ಫಾಸ್ಟಿಗೆ.
ಸರಿ ನೀನು ಅಷ್ಟ ಕೊಡೋದು ಮಗ. ಹ್ಞೂ ಸರಿ, ಅಷ್ಟೊಂದು ಕೊಡ್ಬಾರ್ದು, ಅರ್ಧ ಕೊಡ್ಬೇಕು ಮಕ್ಕಳಿಗೆ, ಗೊತ್ತಾಗಲ್ಲ.
ಯಾಕೆಂದರೆ ಕೀರ್ತಿ ಹೇಳಿದ್ರು, ಇಲ್ಲ ನಿಖಿತಾ ನಾನೇ ಮಾಡ್ತೀನಿ ಇವತ್ತು ಏನು ತಿಂಡಿ, ಇಲ್ಲಿಗೆ ಬರಬೇಕು ಅಂತ ಹೇಳಿ. ಇಲ್ಲಿ ಕೊಟ್ಟು ಕಳ್ಸೋದು ಯಾವಾಗಲೂ ಇದ್ದಿದ್ದೆ, ನಮ್ಮ ಮನೆಗೆ ಅಲ್ಲಿಗೆ ಬನ್ನಿ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಎಲ್ಲರೂ ರೆಡಿಯಾಗಿ ಅಲ್ಲಿಗೆ ಹೊರಡ್ತೀವಿ. ಆಯಿತು, ಇನ್ನು ಪ್ಲ್ಯಾನ್ ಇನ್ನೂ ಏನೂ ಆಗಿಲ್ಲ. ಯಾಕೆಂದರೆ ಪ್ಲ್ಯಾನ್ ಮಾಡಬೇಕಾದ್ರೆ ಖುಷಿಮಾ ಮೇಯ್ನ್ ಹುಷಾರಾಗಿರ್ಬೇಕಾಯ್ತು. ಖುಷಿಮಾಗೆ ಹುಷಾರಿಲ್ಲ, ಸೊ ಆದ್ದರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ. ಯಾಕಂದರೆ ಅವಳು ಡಲ್ಲಾಗಿತ್ತು ಅಂತಂದರೆ ನಮಗೊಂದು ಸ್ವಲ್ಪ ಕಿರಿಪಿರಿ ಆಗ್ಬಿಡುತ್ತಲ್ವ. ಸೊ ಅದಕ್ಕೋಸ್ಕರ ಹೆಂಗಾಗುತ್ತೆ ಹೆಂಗೆ ನಮಗೇನು ಹಿಂಗೆ ಹಂಗೆ ಎಲ್ಲ ಮನೆಯಲ್ಲಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿದ್ದೀನ, ಅದು ಮೇಯ್ನು ನನಗೆ. ಅದರಿಂದ ಸೊ ನೋಡುವ. ಓಕೆ, ಇವಾಗ ರಮ್ಯಾ ಒಂದು ರೆಡಿ ಆಗೋದಿದೆ, ಸ್ನಾನ ಮಾಡ್ಕೊಂಡು ಇವಾಗ ಅವಳು ಫ್ರೆಶ್ ಅಪ್ ಆಗ್ತಾಯಿದ್ದಾಳೆ. ಆಮೇಲೆ ಕೀರ್ತಿ ಮನೆಗೆ ಹೊರಡುವ.
ಇನ್ನೇನು ಹೊರಡೋಣ ಅಂತ ಅನ್ಕೊತಾ ಇದ್ವಿ, ಅಷ್ಟರಲ್ಲಿ ಅಪ್ಪ ಫೋನ್ ಮಾಡಿದ್ರು. ಅಪ್ಪನ ಜೊತೆ ಮಾತಾಡ್ಕೊಂಡು ಹಂಗೆ ಹಿಂಗೆ ಅಂದ್ಕೊಂಡು ಇನ್ನು ಖುಷಿಮಾಗೆ ಅವಳಿಗೆ ಫುಲ್ ಹುಷಾರಿಲ್ಲ, ಲೂಸ್ ಮೋಷನ್ನು ಮತ್ತು ವಾಂತಿ ಎರಡೂ ಆಗ್ಬಿಟ್ಟಿತ್ತು. ಫುಲ್ ಟುಸ್ಸಾಗ್ಬಿಟ್ಟಿದ್ಲು. ನಾನು ಯೋಚನೆ ಮಾಡ್ತಾಯಿದ್ದೆ, ಅಯ್ಯೋ ನನ್ನ ಮಗಳು ಏನು ಮಾಡ್ತಾಳೆ ಏನು ಕತೆ, ಏನು ತಿಂತಾನೇ ಇಲ್ಲ ಬಿಲ್ಕುಲ್. ಅಂದರೆ ಅವಳಿಗೆ ಹೊಟ್ಟೆ ಪೇಯ್ನ್ ಅಂತ ಹೇಳ್ತಾಳೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಅಂತ ಎಲ್ಲ ಹೇಳಿದೆ ಅಲ್ವಾ. ಸೊ ಮೆಡಿಸನ್ ಕೊಟ್ಟಿದ್ರು, ಅದೇನು ವರ್ಕ್ ಆಗಲಿಲ್ಲ. ಐರನ್ ಸಿರಪ್ ಕೊಟ್ಟಿದ್ರು, ಅದು ಹಾಕಿದ್ಮೇಲೆ ಸ್ವಲ್ಪ ಅವಳಿಗೆ ಎರಡು ಲೂಸ್ ಮೋಷನ್ ಮತ್ತು ಇದು ಎರಡೂ ಶುರು ಆಗ್ಬಿಡ್ತು. ಆ ಥರ ಆಗಿ ಪಾಪ ಮಗು ತುಂಬ ವೀಕ್ ಆಗಿಬಿಟ್ಟಿದ್ಲು. ನನಗೆ ಸ್ವಲ್ಪ ಇದೇ ಟೆನ್ಷನು ಇತ್ತೀಚೆಗೆ ಯಾಕೋ ಖುಷಿ ಸ್ವಲ್ಪ ಹುಷಾರಿರಲಿಲ್ಲ, ಇಲ್ಲ ನನಗೂ ಹುಷಾರಿರೋದಿಲ್ಲ, ಇಬ್ರಿಗೂ ಸ್ವಲ್ಪ ಸಿವಿಯರ್ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು ಸ್ವಲ್ಪ ನಾನು ನನ್ನ ಹೆಲ್ತ್ ಮೇಲೇ ಫೋಕಸ್ ಮಾಡ್ಕೊತಾ ಇದ್ದೀನಿ. ಆದ್ರಿಂದನೇ ಸ್ವಲ್ಪ ಎಲ್ಲದರಲ್ಲೂ ಬ್ರೇಕ್ ತಗೊತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಅದು ಇದು ಅಂತ ಅಂದ್ಕೊಂಡು ಹೊಟ್ಟೆ ಹಸಿವು ಶುರು ಆಗ್ಬಿಟ್ಟಿತ್ತು ನನಗೆ. ಸರಿ ಹೋಗೋಣ ಬನ್ನಿ ಅಂತ ಹೇಳ್ಕೊಂಡು ಹೊರಟ್ವಿ. ಆದರೆ ಅಲ್ಲಿಗೆ ಹೋಗ್ತಿದ್ದಂಗೆ ನನಗೆ ಅವ್ರು ಏನೇನೋ ಸರ್ಪ್ರೈಸ್ ಎಲ್ಲ ಮಾಡ್ಬಿಟ್ಟಿದ್ದಾರೆ, ನನಗೆ ಏನೂ ಗೊತ್ತೇ ಇಲ್ಲ, ಒಂದು ಚೂರು ಕ್ಲೂ ಸಿಕ್ಕಿಲ್ಲ ನನಗೆ. ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು. ಆಮೇಲೆ ನಾನು ನಾರ್ಮಲಾಗಿ ಇನ್ನೇನು ರೆಡಿ ಆಗೋದು, ನಾರ್ಮಲಾಗಿ ಒಂದು ರೀಲ್ ಮಾಡೋಣ ಅಂತ ಹೇಳ್ತಾಯಿದ್ರು ಕೀರ್ತಿ. ಚೆನ್ನಾಗಿ ರೆಡಿ ಆಗೋಣ ನಿಖಿತಾ ಅಂತ. ನಾನು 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 ಯಾವಾಗಲೂ ನಾರ್ಮಲ್ಲೇ ರೆಡಿ ಅಲ್ವಾ, ಸೊ ಒಂದು ಹೊಸ ಡ್ರೆಸ್ ಇತ್ತು, ಅದನ್ನು ಹಾಕ್ಕೊಂಡು ಇವಾಗ ಬಂದೆ. ಬಂದರೆ ಬಾಗ್ಲಲ್ಲೇ ನಿಲ್ಸ್ಕೊಂಡು ಮಾತಾಡ್ತಾಯಿದ್ರು. ಇದ್ಯಾಕಮ್ಮ ಬಾಗ್ಲಲ್ಲೇ ನಿಲ್ಸ್ಕೊಂಡು ಮಾತಾಡ್ತವ್ರೆ, ನನಗೇನೆ ನೀವೇ ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದೀರಲ್ಲ ಕೀರ್ತಿ ಅಂತ ನಾನು ಅನ್ಕೊತಿದ್ದೀನಿ. ಅವರು ಅರ್ಧ ಡೋರ್ ಮಾತ್ರ ಕ್ಲೋಸ್ ಮಾಡ್ಕೊಂಡಿದ್ರು. ಆಮೇಲೆ ನೋಡ್ರೆ ಫುಲ್ಲು ಸರ್ಪ್ರೈಸ್ ನನಗೆ.
ಎಷ್ಟೊತ್ತು ನಂಗೆ ಹೊಟ್ಟೆ, ನಾನೇ ಹಿಂಗೆ ರೆಡಿ ಆಗಿದ್ದೀನಲ್ಲ ನಿಖಿತಾ. ಯಮ್ಮೋ,
ಇವಾಗ ಒಳಗಡೆಯಿಂದ ನೋಡಿ ಅಲ್ಲಿ.
ನಾನೇ ಹಿಂಗೆ ರೆಡಿ ಆಗಿದ್ದೀನಿ.
ಬಬ್ರು ಇಲ್ಲಿ ಖುಷಿ.
Come, happy birthday to you, happy birthday to you, happy birthday
ಏ ಬಬ್ರು.
O super,
dear Nikhita. ಅಯ್ಯೋ ಅಯ್ಯೋ, ನನ್ನ ಮಗ ಇರಿದೆ, ನನ್ನ ಮಗ ನನ್ನ ಮಗ ಫುಲ್ ಎಕ್ಸೈಟ್.
ಏನ್ ಸರ್ಪ್ರೈಸ್ ಹಿಂಗೆ? ಹೌದಾ, ಒಂಚೂರು ಕ್ಲೂ ಸಿಕ್ಕಿಲ್ಲ.
ಮತ್ತೆ
ಏ ಸೂಪರ್, thank you Lavanya. ಅದು
ನಿಮ್ಗೆ ಹೆಂಗ್ ನಿಮ್ ಕ್ಲೂ ಬರ್ ಸಿಗ್ಲಿಲ್ವ ಏನನು? ಏನು ಗೊತ್ತು, ಈ ಕ್ಲೂ ಡೌಟೇ ಬಂತು ಹೆಂಗೆ?
ಒಂದು ಪರ್ಸೆಂಟ್ ಗೊತ್ತಿಲ್ಲ ನನ್ಗೆ. ಏ super super, thank you thank you.
Happy birthday once again.
ಎರಡೆರಡು ಸರಿ ಇವತ್ತು.
ಎರಡೆರಡು ಸರಿ. ನೀನು ಯಾಕೆ ಎತ್ಕೊಳ್ಳಿ?
ಬಾಬು, ಯಾರ್ದು ಬರ್ತಡೇ?
ಚೆನ್ನಾಗಿದ್ಯಾ?
ಬಾಬು ಯಾರ್ದು?
ಯಾರ್ದು ಬರ್ಡೇ ಬೊಬ್ರು ಹೇಳು. ಬರ್ಡೇ ವಿಶ್ ರಿದಿ, ವಿಶ್ ಮಾಡು ಚಿನ್ನಿ. ಈ ಹೆಣ್ಮಕ್ಳು waste.
ಆ Happy birthday. Thank you Lavanya, thank you so much. Wow, ಇಲ್ಲಿ ಮಲ್ಲಿಗೆ ದಿಂಡೆಲ್ಲ ಇಟ್ಬಿಟ್ಟಿದ್ದಾರೆ.
ನಿಮ್ಗೆ ಹಂಗೆ ಅಲ್ವಾ ಇಷ್ಟ?
ಹೌದು, thank you Keerthi.
ಸ್ವಲ್ಪ ಟ್ರೆಡಿಷ್ನಲ್ ಅಲ್ವಾ, ಸ್ವಲ್ಪ ಟ್ರೆಡಿಷ್ನಲ್ ಆಗಿರ್ಲಿ ಅಂತ. ಇವ್ರು ಯಾರು ಇವರು?
ಆಕ್ಚುಲಿ ನನ್ಗಿನ ಕೀರ್ತಿನೇ ಚೆನ್ನಾಗಿ ರೆಡಿ ಆಗಿದ್ದಾರೆ.
ನಾವು ಯಾವಾಗ್ಲೂ ಹಿಂಗೆ, ನಾವು ನಾವು ಯಾರ ಫಂಕ್ಷನ್ ಅಂತ ತಲೆ ಕೆಡ್ಸ್ಕೊಳಲ್ಲ.
ಅಲ್ಲಿ ತಲೆನೇ ಕೆಡ್ಸ್ಕೊಳ್ಳಲ್ಲ, ಫುಲ್ ರೆಡಿ.
ನಾವು ರೆಡಿ ಆಗೋದ್ರೆ ಹಿಂಗೆ.
ಸೆಂಟ್ರಲ್ ಹಿಂಗೆ ಪಿಳ್ಳೆಗಳು.
ಏ, ಇದೇನು ಹೊಸ ಬಟ್ಟೆ ಅಲ್ಲ ನಿಖಿತಾ, ಇದು ಎರಡು ವರ್ಷದ ಹಿಂದೆ ಹೊಟ್ಟೆ ಇದು. ನಮ್ಮ ಹೇಮಕ್ಕ ಕೊಡ್ಸಿದ್ದು ಹಳೆಯ ಬಟ್ಟೆ ಇದು, ಅದಕ್ಕೆ ಹಾಕೊಂಡೆ.
ಹೌದಾ, ಚೆನ್ನಾಗಿದೆ, ಸೂಪರ್.
ಏನ್ ಸುಮ್ಮನೆ ನೋಡಿ ಎಲ್ಲಾನು ಅದು ನೋಡಿ. ಏ ಸೀರಿಯಸ್ಲಿ ನೀವು ಕಣ್ಣೇ ಕಾಣಿಸ್ಲಿಲ್ವಾ ಅದು?
ಅಯ್ಯೋ ದೇವ್ರೇ, ಏ ಕೀರ್ತಿ,
ಅಲ್ಲೋಡಲ್ಲಿ ಯಮ್ಮ, ಕಣ್ಣೇ ಕಾಣಿಸ್ಲಿಲ್ವಾ ನಿಮ್ಗೆ?
ಇಲ್ಲ
ಅಲ್ಲೋಡಲ್ಲಿ
ಯಪ್ಪ,
ನೀವು ಟ್ರೆಡಿಷ್ನಲ್ ಅವರಲ್ವಾ, ಅದಕ್ಕೆ ಟ್ರೆಡಿಷ್ನಲ್ ಅವ್ರಿಗೆ.
ಓ ಕೀರ್ತಿ, ಇದೆಲ್ಲ ಜಾಸ್ತಿ ಆಯ್ತು.
ಇಲ್ಲ ಇಲ್ಲ, ಅದು ನಮ್ದಲ್ಲ, ಅದು ನಿಮ್ಮ ಯಜಮಾನ್ರ ಗಿಫ್ಟ್,
ಮತ್ತೆ ಆ
ನಿಮ್ಮ ಯಜಮಾನ್ರ ಐಡಿಯಾ ಅಪ್ಪ ಇದು. ಇದಂತೂ ನ ಇದು ನನ್ನ ಐಡಿಯಾ ಅಲ್ಲ, ಇದು ನಿಮ್ಮ ಯಜಮಾನ್ರು ಸೋಮಣ್ಣನ ಐಡಿಯಾ.
ಅಪ್ಪ
ಹೆಂಗೆ ಸರ್ಪ್ರೈಸ್ ಕೊಡಲ್ಲ ಸರ್ಪ್ರೈಸ್ ಕೊಡಲ್ಲ ಅಂತ.
ಸೋ ಸ್ವೀಟ್.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಆಹಾ, ಹಂಗೆ ಇದು ಓಕೆ, ಇದು ಗೊತ್ತಾಯ್ತು.
ಅದು
ಅದು ಗೊತ್ತು ನಿಮಗೆ.
ಅಯ್ಯೋ, ಹಿಂಗೆಲ್ಲ ಇದ್ಯಾ? ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಮೂವತ್ತೆಂಟು ವರ್ಷಕ್ಕೆ ಗೊತ್ತಿಲ್ಲದಲ್ಲೇ ಸರ್ಪ್ರೈಸ್ ಕೊಟ್ಟಿರೋದಂದ್ರೆ ಇದೇ ಫಸ್ಟ್ ಟೈಮ್.
ಅಲ್ಲೋಯ್ತು ಆ ಕಡೆ, ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹಾ, ಒಂದು ಪರ್ಸೆಂಟ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಇದನ್ನ.
ಹಾ, ಅದು ಎಕ್ಸಾಕ್ಟ್.
ಅದು ಏನಾಯ್ತು, ನಾವು ರಾತ್ರಿ ಬೇರೆ ಕಟ್ ಮಾಡಿಸ್ಬಿಟ್ವಲ್ಲ, ನಿಮ್ಗೆ ಅದು ಐಡಿಯಾ ಇಲ್ಲ.
ಹಾ, ನಾವು ಬೇಕು ಅಂತಾನೆ ಅದನ್ನ ಹಂಗೆ ಇಟ್ಕೊಂಡಿದ್ದು.
ಹೌದು, ರಾತ್ರಿ ಮಾಡ್ಲಿಲ್ಲ ಅಂದಿದ್ದಿದ್ರೆ ಬೆಳಗ್ಗೆ ನಾನು ಏ ನಮ್ಮ
ಬಂದ್ರು ಗಾಯ್ಸ್. ಏನ್ ನೋಡಿ ಹೆಂಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್. ನನ್ನ ಲೈಫಲ್ಲಿ ನಮ್ಮಮ್ಮ ನಮ್ಮ ಆಂಟಿ ಹೋದ್ಮೇಲೆ ನನ್ನ ಲೈಫಲ್ಲಿ ಸದ್ಯಕ್ಕೆ ಇವಾಗ ನಮ್ಮಮ್ಮ ನಮ್ಮ ಆಂಟಿ ಸ್ಥಾನ ತುಂಬ್ತಾ ಇರೋದು ನನ್ನ ಮಮತಾ ಅಂಡ್ ಕಮ್ ಕೀರ್ತಿ,
ಬರೋಣ ಬರೋಣ.
ನನ್ ಕೀರ್ತಿ. ಆಕ್ಚುಲಿ ಎಮೋಷನಲ್ ಆಗ್ಬಿಡ್ತಾ ಇದ್ದೀನಿ ಹೇಳ್ತಿದ್ದಂಗೆ, ಆಂಟಿ ಮಮ್ಮಿ ಅಂತಿದ್ದಂಗೆನೆ ಎಮೋಷನಲ್ ಆಗ್ಬಿಡ್ತೀನಿ.
ಏನಕ್ಕೆ ಎಮೋಷ್ನಲ್? ಏನಕ್ಕೆ ಎಮೋಷ್ನಲ್?
ಆಕ್ಚುಲಿ ಅವರಿಬ್ರೇ ಅವ್ರ ಅವರಿಬ್ರು ನೆನ್ಕೊಳ್ದೇ ಇರೋ ದಿನ ಇಲ್ಲ.
ಸುಮ್ಮನೆ ಸುಮ್ಮನೆ ಆರಾಮಾಗಿ, ಯಾರು ಬಿಡಿ,
ಇವ್ರಿಬ್ರ ಹತ್ರ ಯಾವಾಗ್ಲೂ ಶೇರ್ ಮಾಡ್ಕೊಂತಾನೆ ಇರ್ತೀನಿ.
ಆರಾಮಾಗಿ.
ಅವರಿಬ್ರ ಸ್ಥಾನನ ಆಕ್ಚುಲಿ ನಮ್ಮ ಮಮ್ಮಿ ಸ್ಥಾನನ ಕೀರ್ತಿ ತುಂಬ್ತಾ ಇದಾರೆ, ಆಂಟಿ ಸ್ಥಾನನ ಮಮತಾ ತುಂಬ್ತಾ ಇದಾರೆ. ಯಾಕಂದ್ರೆ ನನ್ನ ಆಂಟಿ ಫೇಸ್ನ ನಾನು ಆಕ್ಚುಲಿ ಮಮತಾನಲ್ಲಿ ನೋಡ್ತಾ ಇರ್ತೀನಿ. ಸಿಮಿಲರ್ ಇದಾರೆ ಸ್ವಲ್ಪ, ನಮ್ಮ ಆಂಟಿ ತರ ಇದಾರೆ ಇವ್ರು ಒಂದ್ ಸ್ವಲ್ಪ. ನಾನು ಅದೇ ಅನ್ಕೊಂತಿರ್ತೀನಿ, ಹೇಳಕ್ ಹೋಗಲ್ಲ ಅವ್ರಿಗೆ ಜಾಸ್ತಿ, ನಮ್ಮ ಆಂಟಿ ನೋಡ್ದಂಗೆ ಫೀಲ್ ಆಗ್ತಾ ಇರುತ್ತೆ.
ಅಲ್ಲ, ಅದು ಕಳ್ಕೊಂಡಿರೋರಿಗೆ ಗೊತ್ತಾಗುತ್ತೆ.
ಹಾ, ಅದು ಆಕ್ಚುಲಿ ಸೊ ನನ್ ಇವಾಗ ಅವರಿಬ್ರೇ ಅವರಿಬ್ರು ಇವ್ರಿಬ್ರನ್ನ ಕಳ್ಸ್ಕೊಟ್ಟಿದ್ದಾರೆ ಅಂತ ನಾನು ಬಿಲೀವ್ ಮಾಡಿದೀನಿ ಇವಾಗ ಸದ್ಯಕ್ಕೆ.
ಅವ್ರು
ಇದೇ ತರ ನನ್ನ ಜೊತೆ ಅದನ್ನೇ ಹೇಳ್ತಾ ಇರ್ತೀನಿ ನಾನು ಯಾವಾಗ್ಲೂ, ಇದೇ ತರ ನನ್ನ ಜೊತೆ ಲೈಫ್ ಟೈಮ್ ಹೀಗೆ ಇದ್ಬಿಡಿ, ಆ, ದಯವಿಟ್ಟು. ಇಲ್ಲ ನಾನೇನಾರು ಒಂದ್ ಮಾತು ನಿಮ್ಗೆ ಅಂದ್ಬಿಟ್ರು ಅದನ್ನ ಮನ್ಸಿಗೆ ಹಾಕೋಬಿಡಿ, ಹಿಂಗಾಯ್ತು ಅಂತ ಹೇಳ್ಕೊಬಿಡಿ. ಇಲ್ಲ ಅಂತಂದ್ರೆ ನೀವೇ ಏನಾರು ಹೇಳಿದ್ರು ನಾನು ಹಂಗೆ ಹೇಳ್ಬಿಡ್ತೀನಿ ಅಂತ ನಾನು ಹೇಳ್ತಾನೆ ಇರ್ತೀನಿ. ಇವಾಗ ನನ್ಗೆ ಆ, ಆ ಸ್ಥಾನನ ಇವರಿಬ್ರು ಸದ್ಯಕ್ಕೆ ತುಂಬ್ತಾ ಇದಾರೆ ಗೈಸ್. ಇದೇ ತರ ಇರಿ ಅಂತ ಪ್ಲೀಸ್ ಬ್ಲೆಸ್ ಮಾಡ್ಬಿಡಿ.
ತಲೆ ಕೆಡ್ಸ್ಕೊಳ್ದೇನೆ ಹಿಂಗೆ ಅಲ್ಲ, ಹಿಂಗೆ ಇರ್ತೀವಿ.
ಯಾಕಂದ್ರೆ ನನ್ನ ಲೈಫಲ್ಲಿ ಎಲ್ಲಾನು ತುಂಬಾ ಹಚ್ಕೊಂಡ್ಬಿಡ್ತೀನಿ, ಹಚ್ಕೊಂಡು ಬೇಗ ಕಳ್ಕೊಂಡ್ಬಿಡ್ತೀನಿ. ಈ ಸರಿ ಮಾತ್ರ ಆ ಚಾನ್ಸ್ ಇಲ್ವೇ ಇಲ್ಲ, ಅದಾಗಕ್ಕೆ ಬಿಡೋದು ಇಲ್ಲ, ಅವರು ಬಿಡೋದಿಲ್ಲ ಅಂತ ಗೊತ್ತು, ನಾನು ಬಿಡೋದೇ ಇಲ್ಲ, ಚಾನ್ಸೇ ಇಲ್ಲ.
ಯಾರು ಬಿಡಲ್ಲ ಬಿಡಿ, ನಮ್ ನಮ್ದು ಅದೇ ಕ್ಯಾರೆಕ್ಟ್ರು.
ಅಂಡ್ ಇವಾಗ ಇವಾಗ ಬಂದು ಇನ್ನೊಬ್ರು ಜಾಯ್ನ್ ಆಗಿರೋದು ಅಂತಂದ್ರೆ ನನ್ ಜೊತೆಗೆ ಆ, ನಮ್ ರಮ್ಯಾ, ನನ್ನ ಹೊರ್ಗಿತಿ. ಅವಳು ಅಷ್ಟೇನೆ, ನಾನು ಹೇಳ್ತಾ ಇರ್ತೀನಿ, ಅವಳು ಅಷ್ಟೇನೆ, ಯಾವತ್ತೂ ನನಗೆ ಏನೇ ಅಂದ್ರೂ ಹಿಂದೆ ತಿರ್ಕೊಂಡು ಮಾತಾಡಲ್ಲ. ಅವಳು ಅವಳು ಕೂಡ ಸೈಲೆಂಟ್ ಫುಲ್ಲು. ಸೊ ನಾನೇನು ಅನ್ನಕ್ ಹೋಗಲ್ಲ, ಅದು ತಪ್ಪಂದ್ರೆ ತಪ್ಪು ಅಂತ ಹೇಳ್ತೀನಿ. ಅಂಡ್ ನೀವು ಅಷ್ಟೇ, ನಂದೇನಾದ್ರು ತಪ್ಪಿದ್ರೆ ನೀವು ಕೂಡ ಆ, ತಪ್ಪುನ ಹೇಳ್ರಿ, ಗೊತ್ತಾಗ್ಬೇಕು ನಮ್ಗೂನು ಕೂಡ ಅಂತ ಹೇಳ್ತಾ ಇರ್ತೀನಿ. ಸದ್ಯಕ್ಕೆ ಇವಾಗ ನನ್ನ ಆ, ಜೊತೆ ಭಾಗಿಯಾಗಿ ನನ್ನ ಎಲ್ಲಾ ಕೆಲಸಗಳಲ್ಲೂ ಇರೋದು ಅಂತಂದ್ರೆ ಇವ್ರು ಮೂರ್ ಜನನೇ. Thank you so much.
ಹಿಂಗೆ ಇರ್ತೀವಿ. ಇನ್ನು ನಾನು ನಾನು ಯಾವಾಗ್ಲೂ ಹೇಳಲ್ವಾ, ನಾ ಇನ್ ಎಲ್ಲಿ ಹೋಗ್ಲಿ, ಈ ಏರಿಯಾ ಬಿಟ್ಟು ಹೋಗಲ್ಲ. ಹಿಂಗ್ ತಕ್ಕದ್ರೆ ಹಿಂಗ್ ಬಿಟ್ರೆ ನಮ್ಮೂರು, ಇನ್ನೆಲ್ಲಿ ಹೋಗೋಣ, ಇಲ್ಲೇ ಇರ್ಬೇಕು.
ನಮ್ಮ ಮಮತಾರ ಎಲ್ಲೂ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ,
ಅವರು ನಾನು ಅವರು ಒಂದೇ ಊರು, ಅವರು ನಾನು ಒಂದೇ ಊರು,
ಎಲ್ಲೂ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ, ಬರೋದಕ್ಕೆ ಇಷ್ಟ ಇಲ್ಲ.
ಒಂದೇ ಊರು ಸೊಸೆದಿರು ನಾವಿಬ್ರು.
ಆ, ಒಂದೇ ಊರು, ಒಂದೇ ಊರು ಸೊಸೆದೀರಿ ಇವರಿಬ್ರು.
ಅದು ಕೋಇನ್ಸಿಡೆನ್ಸ್, ಅದು coincidence.
Thank you, thank you. ಇದೊಂದು ಇವರು, ಇದು ಮೇನ್ ಪಾರ್ಟ್, ಇದು ಮೇನ್ ಪಾರ್ಟ್.
ಕಾಲ್ ಕೈ ಸಿಕ್ಬೇಡ ಮಗ, ಹಿಂದೆ ಮಗ.
ಇವರಿಬ್ರು ಫ್ರೆಂಡ್ಸ್
ಇವರಿಬ್ರು ಫ್ರೆಂಡ್ಸ್,
ಕಿತ್ತಾಡೋದು ಅಷ್ಟೇ, ತಿರ್ಗ ಅವರಿಬ್ರಿಗೂ ಅದೇ
ಒಬ್ರನ್ನೊಬ್ರು ಬಿಟ್ಟು ಇರಲ್ಲ, ಒಬ್ರೊಬ್ರು ಏನು ಆ, ಕಿತ್ತಾಡೋದು.
ಕಿತ್ತಾಡೋದು.
Thank you. ನನ್ನ ಮಗ್ಳಿಗೆ ಹುಷಾರಿಲ್ಲ, ಸೊ ಅದಕ್ಕೋಸ್ಕರ. ಅಯ್ಯೋ ಏನು ನಂಗೆ ಮಮತಾರ್ ನೋಡ್ತಿದ್ದಕ್ಕೆ ಅಳು ಬಂದ್ಬಿಡ್ತು.
ಫಸ್ಟ್ ಟೈಮ್ ಮಮತಾ ಅಲ್ಲ, ಫಸ್ಟ್ ಟೈಮ್ ಮಮತಾ ವಿಡಿಯೋದಲ್ಲಿ ಬಂದ್ಬಿಟ್ರಪ್ಪ. ಓ ಮೈ ಗಾಡ್.
ನಂಗೆ ಅವ್ರು ನೋಡಿದ್ಮೇಲೆ ಅಳು ಬಂದಿದೆ ಆಕ್ಚುಲಿ.
ಸುಮ್ಮನೆ ಮಾಡ್ಬಾರ್ದು ಮಾಡ್ಬಾರ್ದು.
ಇಲ್ಲಿ ನೋಡಿ ಸರ್ಪ್ರೈಸ್
ಖುಷಿ
ಇಲ್ಲಿ ನೋಡಿ
ಹೆಂಗೆ,
ಕೇಕ್ ಕಟ್ ಮಾಡು, ಖುಷಿ ಕೇಕ್
ಮಮತಾ,
ನಂಗೆ ಗೊತ್ತೇ ಇಲ್ಲ,
ಕಟ್, cake cut.
ಇಲ್ಲಿ ಬನ್ನಿ.
ಗೊತ್ತೇ ಇಲ್ಲ ನನ್ಗೆ.
Happy birthday.
Thank you, thank you.
Party party.
ಜೋರ್ ಜೋರ್ ಪಾರ್ಟಿ. ಇವತ್ತು ತಳಪಾಕ ಪಲಾವ್ ತೋರಿಸ್ತೀನಿ. ಇಲ್ಲಿ ಪಲಾವ್ ರೆಡಿ ಇದೆ, ಎಲ್ಲರೂ ಹೆಲ್ಪ್ ಮಾಡ್ತವ್ರೆ. ಸೂಪರ್ ಯಮ್ಮಿ ಯಮ್ಮಿ ಪಲಾವ್, ಕೀರ್ತಿ ಮಾಡಿರೋ ಪಲಾವ್. ಎಂತ ಬಾಬು, ಎಂತ ಕೇಕ್ ಬೇಕಾ? ಓಕೆ ಓಕೆ, ಎಲ್ಲ ಕುತ್ಕೊಂಡವ್ರೆ. ಖುಷಿ ಯಾಕೋ ಇದು ಮಾಡ್ತೈತೆ. ಯಾಕೆ ಯಾಕೆ ಯಾಕೆ? No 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 no. ಹಾಂ, ಹಠ ಜಾಸ್ತಿ ಹುಷಾರಿಲ್ಲಲ್ಲ, ಅದಕ್ಕೋಸ್ಕರ. ಓಕೆ, ಎತ್ಕೊಳ್ಳಿ, ಸಮಾಧಾನ ಮಾಡಿ. ಸೋಮ್ ಅದು ಏನೋ ಹಠ ಮಾಡ್ತಾ ಇದ್ದಾಳೆ ಬೇಕು ಅಂತ ಹೇಳಿ, ಅದಕ್ಕೋಸ್ಕರ.
ಸೈಡ್ ಸೈಡ್ ಬರ.
ಖಾರ ಅಡ್ಜಸ್ಟ್ ಆಗಿಲ್ಲ ಅದಕ್ಕೆ.
ಮ ನೀವೊಂದು ತುತ್ತೀನಿ, ನೀವೊಂದು ತುತ್ತೀನಿ. Review review.
Hello hello,
ಚೂರು ಕಮ್ಮಿ ಹೇಳಿ, ಪರವಾಗಿಲ್ಲ.
ಹಾ ಹೇಳಿ ಮೇಡಮ್. ಚೆನ್ನಾಗಿದೆ.
ಚೆನ್ನಾಗಿದೆ ಮೊಸರು ಬಜ್ಜಿ ಜೊತೆ, ಮೊಸರು ಬಜ್ಜಿ ಜೊತೆ ಚೆನ್ನಾಗಿದೆ.
ಮೊಸರು ಬಜ್ಜಿ
ಚೆನ್ನಾಗಿದೆ. ಸಪ್ಪೆ ಇದೆಯಲ್ಲ ಅದಕ್ಕೆ ಕರೆಕ್ಟ್ ಇದ್ದಿರ್ತಿದ್ರೆ.
ಎಲ್ರಿಗೂ ಹೊಟ್ಟೆ ಹಸ್ವಾಗಿದ್ರಿಂದ ಫಸ್ಟ್ ಎಲ್ಲರೂ ತಿಂಡಿ ತಿನ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಬೇಕಾದ್ರೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿ. ಸೊ ಆರಾಮಾಗಿ ನಾವು ಕೂಲಾಗಿ ಎಲ್ಲರೂ ಏನು ಫೋಟೋಸ್ ಎಲ್ಲ ತೊಗೋಬೋದು ಅಂತ ಹೇಳಿ ಫಸ್ಟ್ ಎಲ್ಲರೂ ತಿನ್ಕೊಂಡು ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ.
ಅಮ್ಮಂಗೆ ನೀನು ತಿನ್ಸು ಚಿಮ್ಮ, ತಿನ್ಸು ಅಮ್ಮಂಗೆ ತಿನ್ಸು.
ಅಮ್ಮ ತಿನ್ಸು, ಅಮ್ಮ ತಿನ್ಸು, ಕೈಗೆ ತಗೋ.
ನೀನ್ ತಿನ್ಸವ, ರಕ್ಷಿತ್, ನೀನ್ ತಿನ್ಸವ, ಕೊಡ ಇಲ್ಲಿ.
ಹಾಂ
Thank you.
ಇವಾಗ
ಅಮ್ಮ ಇವಾಗಾರು, ಅಮ್ಮ ಇವಾಗಾರು ಕರೆಕ್ಟಾಗಿ ಮಾಡ್ರಮ್ಮ. ಹಿಂಗೆ ಹಿಂಗೆ ಮಿಡಿಲಲ್ಲಿ ಹಾರ್ಟ್ ಅದು. ಹಾಂ
ಸೋಮ್ ಒಬ್ಬರು ಮಿಸ್ ಆಗಿಬಿಟ್ರು. ಯಾಕೆ ಅಂತಂದರೆ ಸೋಮ್ಗೆ ಕಾಲ್ ಬಂತು, ಅವತ್ತು ಆಫೀಸ್ ರಜೆ ಹಾಕಿದ್ರ ಬೇರೆ ನನ್ನ ಬರ್ತಡೇ ಅಂತಲೇ. ಸೊ ಸರ್ಪ್ರೈಸು ಇವರೆಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡ್ಕೊಂಡಿರೋದು. ನನಗೆ ನೈಟ್ ಬೇರೆ ಸರ್ ನಾ ಬ ಕೇಕ್ ಕಟ್ ಮಾಡಿಸಿದ್ರಲ್ವ ರಕ್ಷಿತ್ ಎಲ್ಲ ಸೇರಿಕೊಂಡು, ಅದರಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಸೊ ನಂಗೆ ಒಂಚೂರು ಕ್ಲೂ ಕೂಡ ಸಿಕ್ಕಿರಲಿಲ್ಲ. ಇನ್ನು ಸೋಮ್ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಮನೆಗೆ ಹೊರಟೋಗ್ಬಿಟ್ರು, ಅವರೊಬ್ಬರು ಮಿಸ್ ಆಗಿದ್ರು.
ನಂಗೇನೋ ನಂಗೇನ್ ಗೊತ್ತಾ Cake
Happy birthday. Thank you Lavanya.
ನೀವು ಲೈಫ್ ಇರಿ ಇರಿ.
So ಏನು ಕನಸು ಡೆಕೋರೇಷನ್, ಸೊ ಈ ಡೆಕೋರೇಷನ್ ಮಾಡಿರೋದು.
ನಂಗೆ ಟೇಸ್ಟ್ ನಂಗೆ ಫಸ್ಟ್ ಏನಪ್ಪ
ಸೊ ನಿಮ್ಗೆ ಯಾವುದೇ ಇವೆಂಟ್ಸಿಗೆ ಬೇಕಿದ್ರೆ ಖಂಡಿತ ಕನಸು ಡೆಕೋರೇಷನ್ನ ಕಾಂಟ್ಯಾಕ್ಟ್ ಮಾಡಿ ಗಾಯ್ಸ್. ಓಕೆ, ಸ್ಕ್ರೀನ್ ಮೇಲೆ ನಂಬರು ಕೊಟ್ಟಿರ್ತೀನಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಲಾವಣ್ಯ ಆಲ್ಮೋಸ್ಟ್ ನಂಗೆ ಗೊತ್ತು, ತ್ರೀ ಟೈಮ್ಸಿಂದನೂ ನನಗೆ ಗೊತ್ತಿದ್ದಾರೆ. ಸೊ ಎಲ್ಲ ಕೀರ್ತಿಯವ್ರ ಮನೆ ಫಂಕ್ಷನ್ ಎಲ್ಲ ಇವರೇನೆ ಇವೆಂಟ್ ಮಾಡ್ಕೊಟ್ಟಿರೋದು.
ಅವ್ರೊಂಥರ ಅವ್ರೊಂಥರ ನನಗೆ ಫ್ಯಾಮಿಲಿ ಏನದು ಫ್ಯಾಮಿಲಿ ಇವೆಂಟ್ಸ್ಗೆ ಏನಂತಾರೆ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದ.
ಫ್ಯಾಮಿಲಿ ವರಮಹಾಲಕ್ಷ್ಮಿ ಪೂಜೆಗೆ ಡೆಕೋರೇಷನ್ ಆಗಿರ್ಬೋದು.
ಹಾ, ಅಲ್ಲಿಂದ ಅಲ್ಲ ಅಲ್ಲ ಬಬ್ರು ಅಲ್ಲ,
ಹಾ ಹೌದು.
ಇದು ವರಮಹಾಲಕ್ಷ್ಮಿ ಇಂದಾನೆ,
ಅದಾದ್ಮೇಲೆ
ನಮ್ಗ ಇದು ಕವಿತಾ ಕರ್ದ ಇದ್ರಲ್ಲಿದ್ರು.
ವರಮಹಾಲಕ್ಷ್ಮಿಯಿಂದ ಶುರು ಆಗಿದ್ದು
ಹಾ
ವರಮಹಾಲಕ್ಷ್ಮಿಯಿಂದ ಸ್ಟಾರ್ಟ್ ಆಗಿ ವರಮಹಾಲಕ್ಷ್ಮಿ, ಬೊಬ್ರು ಬರ್ಡೇ, ನಮ್ಮ ಅತ್ತೆದು ಪ್ಲೇಟ್ ಡೆಕೋರೇಷನ್ನು,
ನಿಮ್ಮನೇನಲ್ಲಿ. ರಿಧಿ ಬರ್ಡೇ.
ಹಾ
ಹೌದಾ?
ಸೀಮಂತದ್ದು,
ಹೌದೌದು.
ಓ
ರಿಧಿ ಬರ್ಡೇ, ನಮ್ಮ ಶ್ವೇತಂದು ಅರ್ಶಿನ ಶಾಸ್ತ್ರ. ಓ, ಬೇಜಾರಾಗೋಯ್ತು ಬಿಡು.
ಓಕೆ,
ಮೆಹಂದಿ.
ಪಾಪ, ಅದಕ್ಕೆ ಹುಷಾರೇ ಇಲ್ಲ.
ಹಾಂ ತಿನ್ನೋ ಬೇಗ.
ಎಲ್ಲ ಮಾಡ್ಬಿಡು.
ಹಾಂ ತಗೋ.
ಓಕೆ ಫ್ರೆಂಡ್ಸ್, ಇವಾಗ ಬಂದು ಕೀರ್ತಿಯವ್ರ ಮನೆಯಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಕೀರ್ತಿರ್ಗೂ ರೆಸ್ಟ್ ಮಾಡೋಕ್ಕೆ ಬಿಟ್ಟು ನಾವು ಇವಾಗ ರೆಸ್ಟ್ ಮಾಡೋಕ್ಕೆ ಅಂತ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಖುಷಿಮಾಗೆ ಊಟ ಮಾಡಿಸಿ ಇವಾಗ ಕೂತಿದ್ವಿ. ಅಲ್ಲೇ ಅಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಂದಾಗ ಇವಾಗ ಟೈಮ್ ಆಗಲೇ ನಾಲ್ಕೂವರೆ ಐದು ಗಂಟೆ ಹತ್ರ ಹತ್ರ ಆಗಿದೆ.
ನೀನು ಸ್ಕಿಪ್ ಮಾಡೋದು ನಾನು
ನಾನಿನ್ನೂ ಶಾಪ್ಗೆ ಹೋಗಿಲ್ಲ, ಶಾಪ್ಗೆ ಹೋಗೋಕ್ಕೆ ನಂಗೆ ಟೈಮೇ ಸಿಕ್ಕಿಲ್ಲ. ಖುಷಿಮಾ ಏನೋ ಇವತ್ತು ಅವಳನ್ನು ಸ್ಕೂಲಿಗೆ ಕಳಿಸಿಲ್ಲ. ಸೊ ಆದ್ದರಿಂದ ಮಕ್ಕಳೆಲ್ಲ ಎಲ್ಲರೂ ಕೂತ್ಕೊಂಡು ಆಟ ಆಡ್ತಾಯಿದ್ದಾರೆ, ಏನೋ ಆಟ ಆಡ್ತಾಯಿದ್ದಾರೆ ಹೀಗೆ. So birthday surprise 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 ನೈಟಿಂದೆಲ್ಲ ನನಗೆ ಯೂಶ್ವಲಿ ಗೊತ್ತಿತ್ತು ನೈಟಿಂದ ಆ ಥರ, ಯಾಕೆಂದರೆ ರಕ್ಷಿತ್ ಅದು ಮಾಡೇ ಮಾಡ್ತಾನೆ ಅನ್ನೋದು ನನಗೊಂದು ಐಡಿಯಾ ಇತ್ತು. ಯಾಕಂದರೆ ಮನೆ ಒಳಗಡೆ ಇರೋದು. ಇದಂತೂ ತುಂಬ ಸರ್ಪ್ರೈಸ್ ಆಗಿತ್ತು. Thank you so much Keerthi, ಹಾಗೆ ಲಾವಣ್ಯ ಮತ್ತು ಸೋಮ್, ರಕ್ಷಿತ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೈನ ಬಾಬು ಇಲ್ವಾ?
ನನ್ನ ಲೈಫಲ್ಲೇ ಮೂವತ್ತ ಎಂಟು ವರ್ಷ ಇದು. ಈ ಮೂವತ್ತೆಂಟು ವರ್ಷದ ಬರ್ತಡೇ ತುಂಬ ಸರ್ಪ್ರೈಸ್ ಆಗಿತ್ತು. ಆ್ಯಕ್ಚುಲಿ ನನಗೆ ಏನು ಕೆಲವೊಂದು ಮೂರ್ನಾಲ್ಕು ವರ್ಷದ ಹಿಂದೆ ನನ್ನ ತಮ್ಮನೂ ನನಗೆ ಸರ್ಪ್ರೈಸ್ ಕೊಟ್ಟಿದ್ದ, ಅದನ್ನು ಕೂಡ ಹೌದು. ನನಗೆ ನನ್ನ ಫೋಟೋ ಹಾಕಿಸಿ ಒಂದು ಕೇಕ್ ತಂದು ಕೊಟ್ಟಿದ್ದ ಗೊತ್ತಾ, ಅದು ತುಂಬಾ ಖುಷಿ ಪಟ್ಟಂತಹ ವರ್ಷ. ಆ ಬರ್ತಡೇ ಏನಿದೆ ಆ ವರ್ಷದ್ದು ಮರ್ತೋಗ್ಬಿಟ್ಟಿದ್ದೀನಿ. ತರ್ಟಿ ಫೈ ಅಂತ ಅನ್ಕೊತೀನಿ ಅದು.
ಏನ್ರದು?
ಎಸ್, ತರ್ಟಿ ಫೈ ಇಲ್ಲ ತರ್ಟಿ ಫೋರ್ ಅನ್ಸುತ್ತೆ.
ಯಾದ್ರದು ಯಾದ್ರದು?
ರಕ್ಷಿ ಬುವ ಬುವನ್ನು ಫೋಟೋ ಮಾಡಿಸಿದ್ದಲ್ಲ ಕೇಕ್ ಮೇಲೆ, ಅದು ತುಂಬ ಚೆನ್ನಾಗಿ ನಂಗೆ ಸರ್ಪ್ರೈಸ್ ಅದು.
ಹಾ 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 ಇದಕ್ಕೆ ಶೃಂಗೇರಿಗೆ ಹೋಗಿ ನೋಡೋದು.
ಹಾಂ, ಕೆಮ್ಮಣ್ಗುಂಡಿಗೆಲ್ಲ ಹೋಗಿದ್ವಲ್ಲ, ಕಲತ್ಗಿರಿ ಕೆಮ್ಮಣ್ಗುಂಡಿಗೆ ಎಲ್ಲ
ಇದಕ್ಕೆ ಅದ್ಯಾವುದೋ ಬಟ್ ಬೆಟ್ಟಕ್ಕೆ ಕೆಮ್ಮಣ್ಣುಗುಂಡಿಗೆ ಹೋಗ್ಬಾರ್ದು. ಟೂ ತೌಸಂಡ್ ಟ್ವೆಂಟಿ ಟೂನ ಟ್ವೆಂಟಿ ಒನ್ ಅದು
ಟ್ವೆಂಟಿ ಒನ್ ಅನ್ಕೊಂತ, ಟ್ವೆಂಟಿ ಟ್ವೆಂಟಿ ಒನ್ ಅನ್ಕೊಂತ.
ಟ್ವೆಂಟಿ ಟ್ವೆಂಟಿ ಗೊತ್ತಿಲ್ಲ.
ಏನಾಯ್ತು ನನ್ನ ಮಗು, ಏನು ಕಳ್ತಾ ಇದೆ ನೋಡು, ಒಂಚೂರು ಸಮಾಧಾನ ಮಾಡು ನನ್ನ ಮಗು.
ಏನಾಯ್ತು ಕುಸುಮ? ಏನಾಯ್ತು?
ಇವಾಗ ಆ ಆ ವರ್ಷನೂ ನಾನು ತುಂಬ ಸರ್ಪ್ರೈಸ್ ಆಗಿದ್ದೆ, ತುಂಬ ಖುಷಿಯಾಗಿತ್ತು ಆ ವರ್ಷನೂ ಕೂಡ.
ಏನಾಯ್ತಪ್ಪ? ಏನಾಯ್ತು? ಏನಾಯ್ತು?
ಯಾಕೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಕೇಕ್ ಮೇಲೆ ಆ ಥರ ಎಲ್ಲ ಫೋಟೋ ಎಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಏನಾಯ್ತು? ಏನಾಯ್ತು?
ಆ ವರ್ಷನೂ ಖುಷಿಯಾಗಿತ್ತು. ಇದು ಇನ್ನೂ ಸರ್ಪ್ರೈಸಿಂಗ್ ಆಗಿತ್ತು, ತುಂಬ ಖುಷಿ ಆಯಿತು.
ಏನಾಯ್ತು
ಅದರಲ್ಲೂ ವಾವ್, ಹಾಂ
ಅಮ್ಮ? ಏನಾಯ್ತು ಗೊತ್ತಿಲ್ಲ, ಏನಾಯ್ತು ಗೊತ್ತಿಲ್ಲ. ಸುಮ್ಮನೆ
ಬೆಸ್ಟ್ ಫ್ರೆಂಡ್ಸ್ ಸಿಕ್ಕಿದ್ರೆ ಅದರಲ್ಲೂ ಎಮೋಷ್ನಲ್ ಬೇರೆ ಆಗ್ಬಿಟ್ಟೆ ನಾನು.
ಏನಾಯ್ತು?
ಅಳಬಾರ್ದು ಅಂತೇಳಿ ಚೆನ್ನಾಗಿ ನೀಟಾಗಿ, ಅಂದರೆ ನಾನು ಮೇಕಪ್ಪೇ ಸಿಂಪಲ್, ಯಾವಾಗಲೂ ಸಿಂಪಲಾಗೆಲ್ಲ ಮೇಕಪ್ ಮಾಡಿಕೊಂಡು ಎಲ್ಲ ಹೋಗಿದ್ದೆ.
ಸಾರಿ ಮಮ್. ಆಯ್ತು,
ಅಲ್ಲಿ ಹೋಗ್ದಾಗೆ ಅಳು ಬಂದ್ಬಿಡ್ತು ನಂಗೆ ತುಂಬ. ನನಗೆ ನಮ್ಮ ಮಮ್ತವ್ರು ಬರ್ತಿದ್ದಂಗೆ ತುಂಬ ಅಳು ಬಂದ್ಬಿಡ್ತು. ಯಾಕೆಂತಂದರೆ ಅದು ನನಗೆ ಅದು ಗೊತ್ತು ಏನು ಎತ್ತ ಅಂತ.
ಕಮ್ಮಿ ಕಮ್ಮಿ
ಆ್ಯಂಡ್ ಕೀರ್ತಿಯವರು ಅಷ್ಟೇ, ನನಗೆ ಈ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಕಮ್ಮಿ ಓಡಪ್ಪ ಕಮ್ಮಿ.
ಗೈಸ್, ತುಂಬ ಖುಷಿ ಅಂತ ಅನ್ನಿಸ್ತು.
ಏನಾಯ್ತು?
ನೀವು ಫುಲ್ಲಿ ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊತೀನಿ.
ಏನಾಯ್ತು
ತುಂಬ ದಿನಗಳ ನಂತರ ಎಲ್ಲರೂ ಸೇರಿದ್ವಿ.
ಹೇಳು,
ಆ್ಯಂಡ್ ರಮ್ಯಾ ಮಕ್ಕಳು ಎಲ್ಲರೂ ಇದ್ರು, ಗಾನು ಆ್ಯಂಡ್ ಮಿಲನ್ ಎಲ್ಲರೂ ಇದ್ದರು.
ಏನಾಯ್ತು? ಯಾರೇನ್ ಮಾಡಿದ್ರು?
ಸೊ ಅದು ಇನ್ನೂ ಖುಷಿ ಕೊಡ್ತು. ಆ್ಯಂಡ್ ಲಾಸ್ಟಿಗೆ ಆಂಟಿ ಬಂದರು, ಅಂದರೆ ಕೀರ್ತಿಯವರ ಚಿಕ್ಕಮ್ಮ ಆಂಟಿ, ಅವರಮ್ಮನ ತಂಗಿಯವರು, ಅವ್ರು ಬಂದರು. ಸೊ ಅದೆಲ್ಲ ಚೆಂದ ಇತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ.
ಇನ್ನು ಎಲ್ಲರೂ ಹೊರಗಡೆ ಊಟಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಆದರೆ ಕುಶಿಮಾ ಇರೋ ಕಂಡೀಷನ್ನಲ್ಲಿ ನಾವು ಕರ್ಕೊಂಡು ಅವಳನ್ನ ಹೊರಗಡೆ ಹೋಗೋ ಥರ ಇರಲಿಲ್ಲ. ಅದಕ್ಕೆ ಕೀರ್ತಿ ಎಲ್ಲ ನಾವು ಪ್ಲ್ಯಾನ್ ಮಾಡಿಬಿಟ್ಟು ಬೇಡ ನಿಖಿತ, ಎಲ್ಲ ಸ್ಯಾಂಡ್ವಿಚು ಪಿಜ್ಜಾ ಈ ಥರ ಎಲ್ಲ ಮನೆಗೇ ತಂದುಬಿಡೋಣ, ತಂದುಬಿಟ್ಟು ಎಲ್ಲ ಮಕ್ಳಿಗೂ ಇಲ್ಲೇ ತಿನ್ಬೋದು ಆರಾಮಾಗಿ, ಸುಮ್ಮನೆ ಈ ಟೈಮ್ನಲ್ಲಿ ಹೊರಗಡೆ ಹೋಗೋಕ್ಕಾಗಲ್ಲ. ಇನ್ನೇನು ಬೆಳಗ್ಗೆನೇ ಎಲ್ಲ ಕೇಕ್ ಕಟ್ಟಿಂಗ್ ಆಗಿರ್ಬೋದು, ಮತ್ತು ಏನು ಪಲಾವ್ ಮಾಡಿದರು ಕೀರ್ತಿ ಎಲ್ಲ ಆಗಿತ್ತು. ಸೊ ಆದ್ದರಿಂದ ಬೇಡ ನಿಖಿತಾ ಅಂತ ಹೇಳಿದ್ರು. ಸೊ ಎಲ್ಲ ಹೋಗಿ ತೊಗೊಂಡು ಬಂದರು, ಎಲ್ಲ ಇಲ್ಲೇನೇ ಇಟ್ಟಿದ್ದಾರೆ. ಸೊ ರಕ್ಷಿತ್ ಫೋಟೋಸ್ ತಗೋತಿದ್ದ, ಆದರೆ ರಕ್ಷಿತ್ ತುಂಬ ಡಿಸಪಾಯಿಂಟ್ ಆಗ್ತಾಯಿದ್ದ. ಯಾಕೆ ಅಂತಂದರೆ ಅವ್ನಿಗೆ ಹೊರಗಡೆ ಹೋಗೋದೇ ಒಂದು ಖುಷಿ. ನಾನು ಆದ್ರೂ ಬಿಡಲಿಲ್ಲ, ಸ್ವಲ್ಪ ಪಾಯಸನೂ ಕೂಡ ರೆಡಿ ಮಾಡಿದೆ, ಮನೇಲಿ ಏನು ಮಾಡಿಲ್ಲ ಅಂತ.
ಓಕೆ ಗೈಸ್, ಇವಾಗ ಪಿಜ್ಜಾ ಟ್ರೀಟ್ ನಡೀತಾ ಇದೆ, ಎಲ್ಲ ತಿಂತಾ ಇದ್ದಾರೆ. ಸಂಜೆ ಯಾರಿಗೂ ಊಟ ಬೇಡ ಅಂದರು ಅಡುಗೆ. ಅದಕ್ಕೆ ನಾನಂತೂ ಬೆಳಗ್ಗೆಯಿಂದ ಏನು ಮಾಡೇ ಇಲ್ಲ, ತಿಂಡಿ ಅಡುಗೆ ಏನು ಮಾಡಿಲ್ಲ. ಸೊ ಅದಕ್ಕೋಸ್ಕರ ಹೋಟ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಹೋಟ್ಲಿಗಂತೂ ಖುಷಿಮ ಇರೋ ಸಿಚುವೇಶನ್ ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಎಲ್ಲ ಜೈ ಅನ್ಸಿದ್ವಿ ತಂದು. ಇನ್ನು ಇವಾಗ ನಾನು ಬಂದು ಇಲ್ಲಿ ಸ್ವೀಟ್ ಏನಾದ್ರು ಮಾಡಬೇಕಲ್ಲ ಮನೆಯಲ್ಲಿ ಅಂದ್ಬಿಟ್ಟು ಅದಕ್ಕೆ ಶಾವಿಗೆ ಖೀರು ಮಾಡಿದೆ. ಬಾದಾಮ್ ಶಾವಿಗೆ ಖೀರಿದು, ಬಾದಾಮ್ ಪೌಡರ್ ಮತ್ತು ಇದೆಲ್ಲ ಹಾಕಿ ಮಾಡಿರುವಂಥದ್ದು. ಸಖತ್ತಾಗಿದೆ, ಎಮ್ಮಿಯಾಗಿದೆ. ಹಾಂ ಮಾ ಇಸ್ಕೋ ಮಾ, ಸ್ವಿಗ್ಗಿ ಸ್ವಿಗ್ಗಿ ಇಸ್ಕೋ. ಸೊ ಇವಾಗ ಅದಕ್ಕೆ ನಮಗೆ ಒಂದು ಸ್ವಲ್ಪ ಸ್ವೀಟ್ ಏನಾದ್ರು ಮನೇಲಿ ನಾವು ಬರ್ತಡೇ ಪ್ರಯುಕ್ತ ಮಾಡಬೇಕಿತ್ತಲ್ಲ, ಅದಕ್ಕೆ ಮಾಡಿದ್ವಿ. ಸೊ ಹಾಗೆ ರಮ್ಯಾ ಮನೆಗೆ ಹೋದ್ಲು. ಸ್ವಲ್ಪ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲೆಲ್ಲ ಆರ್ಡ್ರ್ ಮಾಡಿದ್ದೆ ಐಟಮ್ಸ್ ಎಲ್ಲ. ಬಂತು, ಅರ್ಧ ಗಂಟೆ ಟೈಮ್ ತೊಗೊಳ್ತು, ಮೇ ಬಿ ಬುಕ್ಕಿಂಗ್ ಮಾಡಿ ಅರ್ಧ ಗಂಟೆ ಆಗಿರ್ಬೋದು. ಇವೆರಡು ಪಿಳ್ಳೆಗಳು ತಿಂದ್ಬಿಟ್ವು ಫಸ್ಟಿಗೆನೆ. ಕೀರ್ತಿ ಅಲ್ಲ ಬಾಬು ಹೆಂಗಿದೆ? ನಿಖಿತಾ ಆಂಟಿ ಟ್ರೀಟ್ ಹೆಂಗಿದೆ? ನಿಖಿತಾ ಆಂಟಿ ಟ್ರೀಟ್ ಹೆಂಗಿದೆಪ್ಪ ಬಾಬು?
ಅವನು ಯಾಕೋ ಇವತ್ತು ಮೂಡಲ್ಲಿ
ಅಲ್ವಾ, ಆಮೇಲೆ ಚೆನ್ನಾಗಿ ಕುಣ್ದವನಲ್ಲ ಸಂಜೆವರೆಗೂ, ಅದಕ್ಕೆ.
ತಿಂದು ಜಾಸ್ತಿ ಆಗಿ ಸಾಕಾಗುತ್ತೆ.
ಏ ಕೇಕ್ ಜಾಸ್ತಿ ಆಯ್ತಾ? ಏನು ಜಾಸ್ತಿ ಆಯ್ತಂತ?
ಗೊತ್ತಿಲ್ಲ, ಅದೊಂಥರ ಏನೋ ಒಂಥರ
ಹೌದಾ, ಓಕೆ. ಹಾಗೆ ಹ್ಞೂ ಈಗ ಏನು ಪಿಜ್ಜಾ ಎಲ್ಲ ತಿಂತಾ ಇದ್ದಾರೆ.
ರುಚಿ ಜಾಸ್ತಿ ಆಗ್ತದೆ.
ರಮ್ಯನು ಪಿಜ್ಜಾ ಅಲ್ಲಿಗೆ ಮನೆಗೆ ತೊಗೊಂಡು ಹೋಗ್ಬಿಟ್ಲು. ನಮ್ಮ ಭಾವ ಬಂದರು, ಊಟ ತೊಗೊಂಡು ಹೋದ್ಲವಳು. ಇದಾಗಿತ್ತು ಗೈಸ್. ನಾನಂತೂ ಫುಲ್ ಪೆಂಡೆದ್ ಬ್ರೇಕ್ ಆಗಿ ಊಸಾಗ್ಬಿಟ್ಟಿದ್ದೀನಿ ಫುಲ್ಲು. ಶಾಪ್ಗೆ ಹೋಗಿ ಅಲ್ಲಿ ವೀಡಿಯೋ ಮಾಡಿ ಎಲ್ಲ ಸ್ವಲ್ಪ ಕೆಲಸಗಳಿದ್ವು, ಅದೆಲ್ಲ ಮುಗಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಇದಾಗಿತ್ತು ಇವತ್ತಿನ ನನ್ನ ಬರ್ತಡೇ. ಸಖತ್ತಾಗಿತ್ತು, ಇಷ್ಟ ಆಯಿತು, ಖುಷಿ ಆಯಿತು. ಅದು ಮೇನು, ಖುಷಿ ಆಗಬೇಕು ಮೇಯ್ನ್ ಅದು. Thank you Rakshi, thank you Lavanya, thank you Keerthi, thank you so ಅವ್ರ ನಾಲ್ಕು ಜನದಿಂದನೇ ಸಾಧ್ಯ ಆಗಿದ್ದು. Thank you so much ಎಲ್ರಿಗೂ ಕೂಡ. ಆ್ಯಂಡ್ ನಿನಗೆ ಹೇಳಿ thank you Rakshit ಅಂತ ಫಸ್ಟಿಗೆ ನಿಂದೆ ಹೇಳಿದೆ ಹೆಸರು ನನಗೆ ಅಂತಾನೆ. ಮತ್ತೆ ಏನು ಏನೋ ಹೇಳಕ್ಕೆ ಬಂದೆ, ಮರ್ತೋಗ್ಬಿಟ್ಟೆ.
ಸರ್ಪ್ರೈಸ್ ಏನೋ ಇದಾಗಿತ್ತು ಬರ್ತಡೇ ಈ ವರ್ಷದ್ದು. ಸೊ ಹ್ಞೂ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮಕ್ಕಳು ಗಲಾಟೆ ಕೇಳಿಸೋದಿಲ್ಲ, ವ್ಲಾಗ್ ಮಾಡೋಕ್ಕಾಗಲ್ಲ. ಅದರಿಂದ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್. ಸಿಗುವ ಇನ್ನೊಂದು ಹೊಸ ವ್ಲಾಗಲ್ಲಿ. And thank you once again Keerthi. ಕೀರ್ತಿಯಿಂದನೇ ಇದೆಲ್ಲ ಸಾಧ್ಯ. ಇವು ಚೆನ್ನಾಗಿದೆ ವಿಡಿಯೋ. ನಾನು ಹಿಂಗೆ ಅನ್ನುವಾಗ ಅವ್ರು ಹಿಂಗೆ, ನಾನು ಹಿಂಗೆ ಅನ್ನುವಾಗ ಅವ್ರು ಹಿಂಗೆ, ಅದೇ ಚೆನ್ನಾಗಿತ್ತು ಅದರಿಂದ. So okay guys, thank you ಎಲ್ಲರೂ. ಬಾಯ್ ಏನ್ರಿ, ಬಾಯ್.